ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರದ ಕಮಠಾಣ ರಸ್ತೆಯಲ್ಲಿರುವ ಶ್ರೀ ಬುತ್ತಿ ಬಸವಣ್ಣ ದೇವಸ್ಥಾನದ ಇಪ್ಪತ್ನಾಲ್ಕನೇ ಜಾತ್ರಾ ಮಹೋತ್ಸವ ಅತ್ಯಂತ ಅದ್ದೂರಿಯಾಗಿ ನಡೆಯುತ್ತಿದೆ. ಇಂದಿನ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಶ್ರೀ ಬಸವಲಿಂಗ ಅವಧೂತ ಮಹಾರಾಜ್ ಅವರಿಂದ ಪ್ರವಚನ ಕಾರ್ಯಕ್ರಮ ನಡೆಯಿತು. ಟ್ರಸ್ಟ್ ಅಧ್ಯಕ್ಷ ರಮೇಶ್ ಮಾಶೆಟ್ಟಿ, ಪದಾಧಿಕಾರಿಗಳಾದಂಥ ಸಂಗಶೆಟ್ಟಿ, ಬಸವತೀರ್ಥಪ್ಪ, ಸಿದ್ದೇಶ್ವರ್ ಚಿದ್ರಿ ಅವರು, ಸಂದೀಪ್ ಮಾಶೆಟ್ಟಿ, ತುಕಾರಾಮ್ ಕರಾಟೆ ಚಿಮ್ಕೋಡ್, ಶರಣಪ್ಪ ಚಂದ್ರಕಾಂತ್, ಶ್ರೀಮತಿ ಗೀತಾ ಪಂಡಿತರಾವ್ ಚಿದ್ರಿ ಅವರುಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಬೆಳಗುವೇನೋ ಬಸವಲಿಂಗರಿಗೆ, ಧರೆಯ ಜನರ ದುಃಖ ಕಳೆಯುವ ಶಿವನ ರೂಪಗೆ, ಧರೆಯ ಜನರ ದುಃಖ ಕಳೆಯುವ ಶಿವನ ರೂಪಗೆ. ನರರೂಪ ಧರಿಸಿ ಶಿವನಾಗಿ ಬಂದ ಅವತಾರ ಪುರುಷನಿಗೆ, ನರರೂಪ ಧರಿಸಿ ಶಿವನಾಗಿ ಬಂದ ಅವತಾರ ಪುರುಷನಿಗೆ, ಅಜ್ಞಾನ ಕಳೆದು ಜ್ಞಾನ ನೀಡುವ ಪರಮಹಂಸಗೆ ಆರತಿಯನ್ನು ಬೆಳಗುವೇನು ಬಸವಲಿಂಗರಿಗೆ, ಧರೆಯ ಜನರ ದುಃಖ ಕಳೆಯುವ ಶಿವನ ರೂಪಗೆ, ಧರೆಯ ಜನರ ದುಃಖ ಕಳೆಯುವ ಶಿವನ ರೂಪಗೆ. ತ್ರಿಮೂರ್ತಿ ದತ್ತ ರೂಪವ ದತ್ತ ರೂಪವ ತಾಳಿದ ಶ್ರೀಪಾದವಲ್ಲಭಗೆ, ಬಂದ ಭಕ್ತರ ಕಷ್ಟವ ಕಳೆಯುವ ಪರಮ ಶಿವನಿಗೆ ಆರತಿಯನ್ನು ಬೆಳಗುವೇನು ಬಸವಲಿಂಗರಿಗೆ, ಧರೆಯ ಜನರ ದುಃಖ ಕಳೆಯುವ ಶಿವನ ರೂಪಗೆ, ಧರೆಯ ಜನರ ದುಃಖ ಕಳೆಯುವ ಶಿವನ ರೂಪಗೆ. ಧರೆಯೊಳು ಮಲ್ಲಯ ಗಿರಿಯಲ್ಲಿ ನೆಲೆಸಿದ ಬಸವ ರೂಪಗೆ, ಧರೆಯೊಳು ಮಲ್ಲಯ ಗಿರಿಯಲ್ಲಿ ನೆಲೆಸಿದ ಬಸವ ರೂಪಗೆ, ಮೂರು ಲೋಕಕ್ಕೆ ಜಗದೀಶನಾದ ಸದ್ಗುರುನಾಥಗೆ ಆರತಿಯನ್ನು ಬೆಳಗುವೇನು ಬಸವಲಿಂಗರಿಗೆ, ಧರೆಯ ಜನರ ದುಃಖ ಕಳೆಯುವ ಶಿವನ ರೂಪಗೆ, ಧರೆಯ ಜನರ ದುಃಖ ಕಳೆಯುವ ಶಿವನ ರೂಪಗೆ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ, ಭವಂ ಭವಾಮಿ ಸಹಿತಂ ನಮಾಮಿ. ಓಂ ಜಯ ಮಂಗಲಂ ಜಯ ಪಾರ್ವತೀಪತಿಯೇ ಶಿವ ಹರ ಹರ ಮಹಾದೇವ್. ಸಂತ ಶ್ರೀ ಸದ್ಗುರು ಬಸವಲಿಂಗ ಅವಧೂತ ಮಹಾರಾಜ್ ಕಿ ಜಯ. ಜಗನ್ಮಾತೆ ಅಕ್ಕ ಮಹಾದೇವಿ ಮಾತಾ ಕಿ ಜಯ. ಶ್ರೀ ಶೈಲ ಚನ್ನಮಲ್ಲಿಕಾರ್ಜುನ್ ಮಹಾರಾಜ್ ಕಿ ಜಯ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.
ಎಲ್ಲರಿಗೂ ಅಲ್ಲಿದೆ ದರ್ಶನ. ಏನು ಅನ್ಕೋಬೇಡ್ರಿ, ಚಲೋ ಇರ್ರಿ, ತಣ್ಣಗಿರ್ರಿ. ನಾ ಏಕ್ದಮ್ ಎಲ್ಲರೂ ನೀವು ಆಶ್ರಮ ಬಂದ್ರೆ ಮಾತಾಡೋದ್ರ ಮನ್ಸಿಗೆ ಹಚ್ಕೋಬೇಡ್ರಿ. ಒಂಟಿಗೆ ಸಂಸಾರದ ಯಾರು ಮನ್ಸಿಗೆ ಹಚ್ಕೋಬೇಡ್ರಿ. ನಂದ್ರಾಗೇನು ನನ್ನ ಪ್ರೋಗ್ರಾಮ್ದಾಗ ಕುಲ ಬಲ ಮಾಡಬೇಡ್ರಿ, ಜಾತಿ ಧರ್ಮ ಕುಲ ಬಲ ಮಾಡಬೇಡ್ರಿ. ನನಗೆಲ್ಲ ಕುಲದವ್ರು ಅಷ್ಟೇ, ಎಲ್ಲ ಧರ್ಮದವ್ರು ಅಷ್ಟೇ. ಹಿಂಗೆ ಮಾಡಿ ಈ ಭಾರತ ದೇಶ ಹಾಳು ಮಾಡಬೇಡ್ರಿ. ಎಲ್ಲರೂ ಕಲ್ತು ಕಲ್ತು ಇರೋ ಕೋಶಿಶ್ ಮಾಡೋದೇ ಭಾಳ ದೊಡ್ಡದು ಅಂತಂತ ಹೇಳಿ ನಿಮ್ಮೆಲ್ಲರಿಗೂ ಓಂ ನಮಃ ಶಿವಾಯ.
ಲಿಂಗವ ಪೂಜಿಸುತ್ತ ಮಂಗಳಾರತಿಗಳನ್ನು ತೊಳಗಿ ಬೆಳಗುತ್ತಲೇ ನೋಡಯ್ಯ ಅಯ್ಯ, ಬೆಳಗುತ್ತಲೇ ನೋಡಯ್ಯ. ಕಂಗಳ ನೋಟ ಕರುಣಿತ ಭಾವ ಹಿಂಗದ ಮೋಹ ತೆರೆಯಿಲ್ಲದೆ ನೋಡಯ್ಯ, ಬೆಳಗುತ್ತಲೇ ನೋಡಯ್ಯ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ, ನಿಮ್ಮ ನಗಲದ ಪೂಜೆ ಅನುವಾಯಿತನಗೆ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ, ನಿಮ್ಮ ನಗಲದ ಪೂಜೆ ಅನುವಾಯಿತನಗೆ ಅನುವಾಯಿತನಗೆ ಬೆಳಗುತ್ತಲೇ ನೋಡಯ್ಯ. ಅಂಗೈಯೊಳಗಣ ಲಿಂಗವ ಪೂಜಿಸುತ್ತ ಮಂಗಳಾರತಿಗಳನ್ನು ತೊಳಗಿ ಬೆಳಗುತ್ತಲೇ ನೋಡಯ್ಯ ಅಯ್ಯ, ಬೆಳಗುತ್ತಲೇ ನೋಡಯ್ಯ.
ಪೂಜ್ಯ ಅಮ್ಮನವರಿಗೆ ಮೂರ್ನಾಲ್ಕು ದಿವಸದಿಂದ ಸ್ವಲ್ಪ ತೊಂದರೆ ಇದೆ.
ಮಂಗಲಂ ಓಂ ಮಂಗಲಂ ಓಂಕಾರ ಮಂಗಲಂ ಓಂ ನಮ ಪರಮಾತ್ಮ ದಿವ್ಯ ಮಂಗಲಂ ಸಹ ದಿವ್ಯ ಮಂಗಲಂ ಮಂಗಲಂ ಕಾರ ಮಂಗಲಂ ನಾದಬಿಂದು ಕಾಲಾತೀತ ದಿವ್ಯ ಮಂಗಲಂ ಸಹ ದಿವ್ಯ ಮಂಗಲಂ ಶಿವಮಂಗಲಂ ಕಾರ ಮಂಗಲಂ ಮಹಾದೇವ ತಾನೆಯಾದ ದಿವ್ಯ ಮಂಗಲಂ ಸಹ ದಿವ್ಯ ಮಂಗಲಂ ಸಹ ದಿವ್ಯ ಮಂಗಲಂ ಶ್ರೀ ಮಂಗಲಂ ಶ್ರೀ ಕಾರ್ ಮಂಗಲಂ ಸಿದ್ಧಬುದ್ಧ ತಾನೆಯಾದ ದಿವ್ಯ ಮಂಗಲಂ.
ಆಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.